ಮಂತ್ರಾಕ್ಷತೆ ಅನ್ನುವುದು ಮಂತ್ರದಿಂದ ಕೂಡಿದ ಅಕ್ಷತೆ, ಮಂತ್ರಪೂತವಾದ ಅಕ್ಷತೆ. ಅದಕ್ಕೆ ಶುಭಾದ ಲಕ್ಷಣವಾದ್ದರಿಂದ ಬಣ್ಣವನ್ನು ಸೇರಿಸ್ತೀವಿ. ಇಲ್ಲಿ ರಾಯರ ಮಂತ್ರಾಕ್ಷತೆ ಎಂದರೆ ಅರಿಶಿನವನ್ನ ಅಕ್ಕಿಯ ಮೇಲೆ ಹಾಕಿ ಅದರ ಮೇಲೆ ಸುಣ್ಣವನ್ನು ಹಾಕಿ ಅದನ್ನ ಮಂತ್ರಾಕ್ಷತೆ ಎಂದಾಗಿ ಮಾಡ್ತಾರೆ. ಅಕ್ಷತೆ ಅಂದ್ರೆ ಅಕ್ಕಿ ಕಾಳು, ಮಂತ್ರದಿಂದ ಕೂಡಿದ ಅಕ್ಷತೆ ಮಂತ್ರಾಕ್ಷತೆ. ಆ ಮಂತ್ರಪೂತವಾದ ಅಕ್ಷತೆಯನ್ನ ಮಂತ್ರವನ್ನ ಹೇಳಿ ಅದರಲ್ಲಿ ದೇವತೆಗಳ ಸನ್ನಿಧಾನ, ದುಃಖ ಪರಿಹಾರ ಮಾಡುವ ವಿಚಾರದ ಮಂತ್ರಗಳನ್ನು ಹೇಳಿ ಅದನ್ನು ಪವಿತ್ರವನ್ನಾಗಿ ಮಾಡುತ್ತಾರೆ. ಈಗ ಅನೇಕರು ಮಂತ್ರಾಕ್ಷತೆಯನ್ನ mantralayದಿಂದ ಬಂದದ್ದನ್ನು ತಗೊಳ್ತಾರೆ. ಆದರೆ ನಾವೇ ಕೈಯಲ್ಲಿ ತೆಗೆದುಕೊಳ್ಳುವುದಕ್ಕೂ ಇನ್ನೊಬ್ಬ